ಕೆಲಸ ಕೊಡಿಸುವ ನೆಪದಲ್ಲಿ ಮಂಚಕ್ಕೆ ಕರೆದಿದ್ದಾನೆ ವ್ಯಕ್ತಿಯೊಬ್ಬ. ಗೃಹಿಣಿಯನ್ನ ಮಂಚಕ್ಕೆ ಕರೆದಾಗ ಆತ ತಗಲಾಕೊಂಡಿದ್ದಾನೆ. ಆತ ರೈಲ್ವೆ ನೌಕರ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಕೆಲಸ ಕೊಡಿಸುವ ನೆಪದಲ್ಲಿ ಆಕೆಯ ಮೇಲೆ ಕಾಮಕೇಲಿ ನಡೆಸುವಂಥ ಪ್ರಯತ್ನದಲ್ಲಿ ಸಿಕ್ಕಾಕೊಂಡಿದ್ದಾನೆ. ಹುಬ್ಬಳ್ಳಿಯ ರೈಲ್ವೆ ಸಿಬ್ಬಂದಿ ನದೀಮ್ ಅಂತ ಹೇಳಿ ಆತನ ಬಂಧನ ಆಗಿದೆ. ನೈಋತ್ಯ ರೈಲ್ವೆ ವಿಭಾಗದಲ್ಲಿ ಮುಖ್ಯ ಕಚೇರಿಯಲ್ಲಿ ಕ್ಲರ್ಕ್ ಆಗಿ ಕೆಲಸ ಮಾಡ್ತಾ ಇದ್ದ ನದೀಮ್, ನಿನ್ನ ಲೈಫ್ ಬದಲಾಯಿಸ್ತೀನಿ ಅಂತ ಹೇಳಿ ಮಹಿಳೆಯರಿಗೆ ಹೇಳಿಕೆ ಕೊಡ್ತಿದ್ದ ಅಥವಾ ಆಮಿಷ ಹೊಡ್ತಿದ್ದ, ಆಸೆ ತೋರಿಸಿ ಅವರನ್ನು ತನ್ನ ಕೆಟ್ಟ ಕೆಲಸಕ್ಕೆ ಬಳಕೆ ಮಾಡ್ಕೊಳ್ತಿದ್ದ. ಕೆಲಸ ಆಗಬೇಕು ಅಂತ ಹೇಳಿದ್ರೆ ಮಂಚಕ್ಕೆ ಬರಬೇಕು ಅಂತ ಕಂಡೀಷನ್ ಹಾಕ್ತಿದ್ದಂತೆ. ಚಪಲ ಚೆನ್ನಿಗರಾಯನಿಗೆ ಗೃಹಿಣಿ ಒಬ್ಬಳಿಂದ ತಕ್ಕ ಶಾಸ್ತಿಯಾಗಿದೆ. ರೈಲ್ವೆ ಗೆಸ್ಟ್ ಹೌಸ್ನಲ್ಲಿ ಮಹಿಳೆಗಾಗಿ ಕಾದು ಕುಳಿತಿದ್ದ ನದೀಮ್ ತಕ್ಷಣವೇ ದಂಪತಿ ಕೇಶವಾಪುರ ಠಾಣೆಯಲ್ಲಿ ದೂರು ಕೊಟ್ಟಿದ್ದಾರೆ. ಗೃಹಿಣಿಯನ್ನು ಗೆಸ್ಟ್ ಹೌಸ್ಗೆ ಕಳಿಸಿದ್ದ ಪೊಲೀಸರು ಕೊನೆಗೆ ನದೀಮ್ನನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಆ ಮೂಲಕ ಆತನ ಬಂಡವಾಳವೆಲ್ಲವೂ ಕೂಡ ಈಗ ಬಯಲು ಮಾಡಿದ್ದಾರೆ.
ಒಂದು ಪ್ರಕರಣ ದಾಖಲಾಗಿದೆ. ಆ ಪ್ರಕರಣದಲ್ಲಿ ನದೀಮ್ ಅನ್ನುವಂಥ ಒಬ್ಬ ವ್ಯಕ್ತಿ, ಅವನು ರೈಲ್ವೇಸಲ್ಲಿ ಕೆಲಸ ಮಾಡ್ತಾನೆ ಅಕೌಂಟೆಂಟ್ ಆಗಿ. ಆ ವ್ಯಕ್ತಿ ಮಹಿಳೆಯರನ್ನ ಸಂಪರ್ಕ ಮಾಡುವಂಥದ್ದು ಮಾಡಿ ಒಬ್ಬ ಮಹಿಳೆಗೆ ನಿನಗೆ ಸರ್ಕಾರಿ ಕೆಲಸ ಕೊಡಿಸ್ತೀನಿ ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡಲ್ಲಿ ಅಂತ ಹೇಳಿಬಿಟ್ಟು ಇಷ್ಟು ಹಣ ಬೇಕು ಅಂತ ಪ್ರಾರಂಭದಲ್ಲಿ ಕೇಳಿದ್ದಾನೆ. ಹಣ ಕೊಡೋಕ್ಕಾಗಲ್ಲ ಅಂತಂದಾಗ ಹಂಗಿದ್ರೆ ಸೆಕ್ಷುವಲ್ ಫೇವರ್ಸ್ ಕೊಟ್ಟರೆ ನಾನು ನಿನಗೆ ಕೆಲಸ ಕೊಡಿಸ್ತೀನಿ ಅಂತಂದು ಆಕೆಯನ್ನು ಟ್ರ್ಯಾಪ್ ಮಾಡುವಂಥ ಪ್ರಯತ್ನ ಮಾಡಿದ್ದಾನೆ. ಆಕೆಯನ್ನು ಲೈಂಗಿಕವಾಗಿ ಉಪಯೋಗಿಸ್ಕೊಳ್ಳುವಂಥ ಪ್ರಯತ್ನ ಮಾಡಿದ್ದಾನೆ, ಸೆಕ್ಷುವಲ್ ಹರಾಸ್ಮೆಂಟ್ ಮಾಡಿದ್ದಾನೆ. ಸೊ ಆಗ ಎಚ್ಚೆಂತ ಎಚ್ಚೆತ್ತಂಥ ಲೇಡಿ ತಮ್ಮ ಕುಟುಂಬ ಸದಸ್ಯರ ಜೊತೆ ಈ ವಿಷಯ ಹಂಚ್ಕೊಂಡಾಗ ಅವರು ಬಂದು ಠಾಣೆಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಮತ್ತು ಈ ಒಂದು ಕೃತ್ಯ ಅವನು ಎಸಗಿರುವಂಥದ್ದು ಖಾತ್ರಿ ಆದಮೇಲೆ ನಾವು ಪ್ರಕರಣ ದಾಖಲಿಸ್ಕೊಂಡ ನಂತರ ಈ ಕೃತ್ಯ ಎಸಗಿರೋದು ಖಾತ್ರಿ ಆದಮೇಲೆ ಅವನ್ನ ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿ ಮತ್ತೆ ಕಸ್ಟಡಿಗೆ ತೊಗೊಂಡಿದ್ದೀವಿ. ಇನ್ಯಾರಾದರೂ ಹೆಚ್ಚಿನ ಮಹಿಳೆಯರಿಗೆ ಅಥವಾ ಯುವತಿಯರಿಗೆ ಈ ಥರ ಏನಾದರೂ ತೊಂದರೆ ಕೊಟ್ಟಿರುವಂಥದ್ದಾಗಿದೆಯಾ, ಮತ್ತು ಆ ಒಬ್ಬ ವ್ಯಕ್ತಿ ಅವನೇ ಎಲ್ಲ ಮಾಡಿರುವಂಥದ್ದು ಅಥವಾ ಯಾರಿಗೋಸ್ಕರ ಆದರೂ ಮಾಡ್ತಾ ಇದ್ನಾ ಅನ್ನುವಂಥದ್ದು ಕೂಡ ಪತ್ತೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ಶಿವಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಿನ್ನೆ ಒಂದು ಪ್ರಕರಣ ದಾಖಲಾಗಿದೆ. ಆ ಪ್ರಕರಣದಲ್ಲಿ ನದೀಮ್ ಅನ್ನುವಂಥ ಒಬ್ಬ ವ್ಯಕ್ತಿ.